ನಮಸ್ಕಾರ ರೈತ ಬಂಧುಗಳೇ, ನಿಮಗೆಲ್ಲರಿಗೂ ನಮ್ಮ ಗೌ ಸಂಪೂರ್ಣ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಾವು ನಿಮಗೆ ತಿಳಿಸಲಿದ್ದೇವೆ, ಕೇವಲ 2ರಿಂದ 5 ಹಸುಗಳನ್ನು ಸಾಕಾಣಿಕೆ ಮಾಡುವುದರ ಮೂಲಕವೂ ಡೈರಿ ಫಾರ್ಮಿಂಗ್ ಅನ್ನು ಹೇಗೆ ಲಾಭದಾಯಕ ಉದ್ಯಮವನ್ನಾಗಿ ಪರಿವರ್ತಿಸಬಹುದು ಎಂದು. ನೀವು ದೊಡ್ಡ ಮೊತ್ತದ ಬಂಡವಾಳವನ್ನು ಹೊಂದಿಲ್ಲದಿದ್ದರೂ ಪರವಾಗಿಲ್ಲ. ಕೇವಲ 2ರಿಂದ 5 ಹಸುಗಳೊಂದಿಗೆ ಪ್ರಾರಂಭಿಸಿ, ಸರಿಯಾದ ಯೋಜನೆ ಮತ್ತು ನಿರ್ವಹಣೆಯ ಮೂಲಕ ಯಶಸ್ಸನ್ನು ಸಾಧಿಸುವುದು ಹೇಗೆ ಎಂಬುದರ ಸಂಪೂರ್ಣ ವಿವರ ಈ ವಿಡಿಯೋದಲ್ಲಿದೆ. ಹೈನುಗಾರಿಕೆ ಕೇವಲ ಒಂದು ಕಸುಬಲ್ಲ, ಇದು ನಿಮ್ಮ ಮನೆಬಾಗಿಲಲ್ಲೇ ಒಂದು ಸುಸ್ಥಿರ ಉದ್ಯಮವನ್ನು ಹುಟ್ಟುಹಾಕುವ ಅವಕಾಶ. ಸಣ್ಣ ಹಸು ಫಾರ್ಮ್ ಒಂದು ಉತ್ತಮ ಆಯ್ಕೆ ಏಕೆ? ಅನೇಕ ರೈತರು ದೊಡ್ಡ ಡೈರಿ ಫಾರ್ಮ್ ಅನ್ನು ಸ್ಥಾಪಿಸುವ ಕನಸು ಕಾಣುವುದು ಸಹಜ. ಆದರೆ ಆರಂಭದಲ್ಲಿ ಅಷ್ಟು ದೊಡ್ಡ ಪ್ರಮಾಣದ ಬಂಡವಾಳವನ್ನು ಹೂಡುವುದು ಎಲ್ಲರಿಗೂ ಸಾಧ್ಯವಾಗದಿರಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಸಣ್ಣ ಹಸುಗಳ ಫಾರ್ಮ್ ಒಂದು ಅತ್ಯುತ್ತಮ ಪರ್ಯಾಯ ಆಯ್ಕೆಯಾಗಿ ಹೊರಹೊಮ್ಮಬಹುದು. ನಮ್ಮ ಕರ್ನಾಟಕದಲ್ಲಿ ಅನೇಕ ರೈತರು ಕೇವಲ 3ರಿಂದ 5 ಹಸುಗಳೊಂದಿಗೆ ತಮ್ಮ ಹೈನುಗಾರಿಕೆ ಪ್ರಯಾಣವನ್ನು ಪ್ರಾರಂಭಿಸಿ, ಇಂದು ತಿಂಗಳಿಗೆ ₹30,000ದಿಂದ ₹50,000 ಅಥವಾ ಅದಕ್ಕಿಂತಲೂ ಹೆಚ್ಚಿನ ಆದಾಯವನ್ನು ಗಳಿಸುತ್ತಿದ್ದಾರೆ. ಸಣ್ಣ ಪ್ರಮಾಣದ ಹೈನುಗಾರಿಕೆ ಕೇವಲ ಹಾಲಿನ ಉತ್ಪಾದನೆಗೆ ಸೀಮಿತವಾಗಿಲ್ಲ. ಇದು ನಿಮ್ಮ ಮನೆಯ ಆರ್ಥಿಕತೆಗೆ ಒಂದು ಭದ್ರ ಬುನಾದಿಯನ್ನು ಹಾಕಿಕೊಡುವ ಒಂದು ಸ್ವಾವಲಂಬಿ ಉದ್ಯಮ. ಸಣ್ಣ ಫಾರ್ಮ್ಗೆ ಎಷ್ಟು ಹೂಡಿಕೆ ಬೇಕು? ನೀವು ಕೇವಲ 3 ಹಸುಗಳೊಂದಿಗೆ ನಿಮ್ಮ ಡೈರಿ ಫಾರ್ಮ್ ಅನ್ನು ಪ್ರಾರಂಭಿಸಲು ಬಯಸಿದರೆ, ಅಂದಾಜು ಒಟ್ಟು ಖರ್ಚು 2 ಲಕ್ಷದಿಂದ 2,50,000ವರೆಗೆ ಇರಬಹುದು. ಈ ಅಂದಾಜು ವೆಚ್ಚವು ಕೆಲವು ಮುಖ್ಯ ಅಂಶಗಳನ್ನು ಒಳಗೊಂಡಿದೆ. ಹಸುಗಳ ಖರೀದಿ. ಉತ್ತಮ ತಳಿಯ ಒಂದು ಹಸುವಿನ ಬೆಲೆ ಸುಮಾರು ₹60,000ದಿಂದ ಪ್ರಾರಂಭವಾಗಬಹುದು. ಹೀಗಾಗಿ 3 ಹಸುಗಳಿಗೆ ಸುಮಾರು 1.8 ಲಕ್ಷದವರೆಗೆ ಖರ್ಚಾಗಬಹುದು. ತಳಿಯ ಗುಣಮಟ್ಟ ಮತ್ತು ಹಸುವಿನ ಆರೋಗ್ಯದ ಆಧಾರದ ಮೇಲೆ ಬೆಲೆ ಬದಲಾಗಬಹುದು ಎಂಬುದನ್ನು ಗಮನಿಸಿ. ಕೊಟ್ಟಿಗೆ ನಿರ್ಮಾಣ. ಸರಳ ಮತ್ತು ಹಸುಗಳಿಗೆ ಆರಾಮದಾಯಕವಾದ ಕೊಟ್ಟಿಗೆಯನ್ನು ನಿರ್ಮಿಸಲು ಸುಮಾರು ₹30,000ದಿಂದ ₹50,000ವರೆಗೆ ಖರ್ಚಾಗಬಹುದು. ಇದು ನೀವು ಬಳಸುವ ಸಾಮಗ್ರಿಗಳು ಮತ್ತು ಕೊಟ್ಟಿಗೆಯ ವಿನ್ಯಾಸವನ್ನು ಅವಲಂಬಿಸಿರುತ್ತದೆ. ಆಹಾರದ ಖರ್ಚು. ಪ್ರತಿ ಹಸುವಿಗೆ ತಿಂಗಳಿಗೆ ಸರಾಸರಿ ₹5,000ರಿಂದ ₹7,000ರವರೆಗೆ ಆಹಾರದ ಖರ್ಚು ಬರಬಹುದು. ಹೀಗಾಗಿ 3 ಹಸುಗಳಿಗೆ ತಿಂಗಳಿಗೆ ಸುಮಾರು ₹15,000ದಿಂದ ₹21,000ವರೆಗೆ ಖರ್ಚಾಗಬಹುದು. ಇದು ಮೇವು ಮತ್ತು ಹಿಂಡಿಯ ಬೆಲೆ ಮತ್ತು ಪ್ರಮಾಣವನ್ನು ಅವಲಂಬಿಸಿರುತ್ತದೆ. ಈ ಆರಂಭಿಕ ಹೂಡಿಕೆಯೊಂದಿಗೆ ನೀವು ನಿಮ್ಮ ಸಣ್ಣ ಡೈರಿ ಫಾರ್ಮ್ ಅನ್ನು ಪ್ರಾರಂಭಿಸಬಹುದು. ಮುಖ್ಯವಾಗಿ ಹಸುಗಳಿಗೆ ಸರಿಯಾದ ಸಮಯಕ್ಕೆ ಉತ್ತಮ ಗುಣಮಟ್ಟದ ಆಹಾರ, ಶುದ್ಧ ನೀರು ಮತ್ತು ನಿತ್ಯದ ಆರೈಕೆಯನ್ನು ಒದಗಿಸಿದರೆ, ಅವು ಉತ್ತಮ ಪ್ರಮಾಣದ ಹಾಲನ್ನು ನೀಡುತ್ತವೆ ಮತ್ತು ನಿಮ್ಮ ಉದ್ಯಮವು ಯಶಸ್ವಿಯಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. ಸಣ್ಣ ಫಾರ್ಮ್ನಿಂದ ಲಾಭ ಎಷ್ಟು? ಒಂದು ಹಸು ಸರಾಸರಿ ದಿನಕ್ಕೆ 10ರಿಂದ 15 ಲೀಟರ್ ಹಾಲು ನೀಡಬಲ್ಲದು. ಇದು ಹಸುವಿನ ತಳಿ, ವಯಸ್ಸು ಮತ್ತು ಆಹಾರದ ಗುಣಮಟ್ಟವನ್ನು ಅವಲಂಬಿಸಿ ಬದಲಾಗಬಹುದು. ನೀವು 3 ಹಸುಗಳನ್ನು ಹೊಂದಿದ್ದರೆ, ನೀವು ದಿನಕ್ಕೆ ಸರಾಸರಿ 36 ಲೀಟರ್ ಹಾಲನ್ನು ಉತ್ಪಾದಿಸಬಹುದು. ಇದರರ್ಥ ತಿಂಗಳಿಗೆ ಸುಮಾರು 1080 ಲೀಟರ್ ಹಾಲು ಉತ್ಪಾದನೆಯಾಗುತ್ತದೆ. ಕರ್ನಾಟಕದಲ್ಲಿ ಹಾಲಿನ ಸರಾಸರಿ ಮಾರಾಟದ ಬೆಲೆ ಲೀಟರ್ಗೆ ₹35ರಿಂದ ₹42ರವರೆಗೆ ಇರುತ್ತದೆ.
ನೀವು ಸರಾಸರಿ 37 ರೂಪಾಯಿರಂತೆ ಮಾರಾಟ ಮಾಡಿದರೂ, ತಿಂಗಳ ಆದಾಯ ಸುಮಾರು 38,000 ರೂಪಾಯಿದಿಂದ 42,000 ರೂಪಾಯಿರವರೆಗೆ ಆಗಬಹುದು. ಈ ಆದಾಯದಲ್ಲಿ ನೀವು ತಿಂಗಳಿಗೆ 20,000 ರೂಪಾಯಿದಿಂದ 25,000 ರೂಪಾಯಿವರೆಗೆ ಆಹಾರ ಮತ್ತು ಇತರ ನಿರ್ವಹಣಾ ಖರ್ಚುಗಳನ್ನು ಕಳೆದರೂ, ಉಳಿದ 13,000 ರೂಪಾಯಿದಿಂದ 18,000 ರೂಪಾಯಿ ನಿಮ್ಮ ನಿವ್ವಳ ಲಾಭವಾಗಬಹುದು. ಇದು ಕೇವಲ ಮೂರು ಹಸುಗಳೊಂದಿಗೆ ಸಣ್ಣ ಪ್ರಮಾಣದ ಹೈನುಗಾರಿಕೆಯಿಂದ ಬರುವ ಲಾಭ. ಸಣ್ಣ ಡೈರಿ ಫಾರ್ಮ್ನ ಯಶಸ್ಸಿಗೆ ಟಿಪ್ಸ್. ಸಣ್ಣ ಡೈರಿ ಫಾರ್ಮ್ ಅನ್ನು ಯಶಸ್ವಿಯಾಗಿ ನಡೆಸಲು ಕೆಲವು ಮುಖ್ಯ ಸಲಹೆಗಳು ಇಲ್ಲಿವೆ. ಹಸುಗಳ ತಳಿಗಳ ಆಯ್ಕೆ. ನಿಮ್ಮ ಪ್ರದೇಶದ ಹವಾಮಾನ ಮತ್ತು ಲಭ್ಯವಿರುವ ಸಂಪನ್ಮೂಲಗಳಿಗೆ ಸೂಕ್ತವಾದ ಹಸುಗಳ ತಳಿಗಳನ್ನು ಆರಿಸಿಕೊಳ್ಳಿ. ಎಚ್ಎಫ್, ಹೋಲ್ಸ್ಟೀನ್ ಫ್ರೀಜಿಯನ್ ಮಿಶ್ರತಳಿ, ಜರ್ಸಿ ಮಿಶ್ರತಳಿ, ಗಿರ್, ಸಾಹಿವಾಲ್ ಮುಂತಾದ ತಳಿಗಳ ಬಗ್ಗೆ ತಿಳಿದುಕೊಂಡು ನಿಮ್ಮ ಅಗತ್ಯಕ್ಕೆ ತಕ್ಕಂತೆ ನಿರ್ಧಾರ ತೆಗೆದುಕೊಳ್ಳಿ. ಹಸುಗಳ ಆರೋಗ್ಯದ ನಿರ್ವಹಣೆ. ನಿಮ್ಮ ಹಸುಗಳ ಆರೋಗ್ಯವನ್ನು ನಿಯಮಿತವಾಗಿ ತಪಾಸಣೆ ಮಾಡಿಸಿ. ರೋಗಗಳು ಬರದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಿ. ಇದಕ್ಕಾಗಿ ನೀವು ಗೋ ಸಂಪೂರ್ಣ ಆ್ಯಪ್ನಂತಹ ತಂತ್ರಜ್ಞಾನವನ್ನು ಬಳಸಬಹುದು. ಈ ಅಪ್ಲಿಕೇಶನ್ನಲ್ಲಿ ಹಸುವಿನ ಒಂದು ಎಡಬದಿಯ ಫೋಟೋ ಅಪ್ಲೋಡ್ ಮಾಡಿದರೆ, ಅದು ಹಸುವಿನ ಆರೋಗ್ಯದ ಬಗ್ಗೆ ವಿಶ್ಲೇಷಣೆಯನ್ನು ನೀಡುತ್ತದೆ. ಪೌಷ್ಟಿಕಾಂಶಯುಕ್ತ ಆಹಾರ. ನಿಮ್ಮ ಹಸುಗಳಿಗೆ ಸಮತೋಲಿತ ಮತ್ತು ಪೌಷ್ಟಿಕಾಂಶಯುಕ್ತ ಆಹಾರವನ್ನು ನೀಡಿ. ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಹಿಂಡಿ ಪುಡಿ, ಮೆಕ್ಕೆಜೋಳದ ಪುಡಿ ಮತ್ತು ಡೇರಿ ಫಾರ್ಚೂನ್ ಫೀಡ್ ಸಪ್ಲಿಮೆಂಟ್ಸ್ನಂತಹ ಉತ್ತಮ ಗುಣಮಟ್ಟದ ಹಿಂಡಿ ಮತ್ತು ಪೂರಕಗಳನ್ನು ಬಳಸುವುದರಿಂದ ಹಾಲಿನ ಉತ್ಪಾದನೆ ಮತ್ತು ಹಸುಗಳ ಆರೋಗ್ಯ ಉತ್ತಮವಾಗಿರುತ್ತದೆ. ಮಾರುಕಟ್ಟೆ ತಂತ್ರ. ನಿಮ್ಮ ಹಾಲನ್ನು ನೇರವಾಗಿ ಮಿಲ್ಕ್ ಸೆಂಟರ್ಗಳಿಗೆ ಅಥವಾ ಸ್ಥಳೀಯ ಮಾರುಕಟ್ಟೆಗಳಿಗೆ ಮಾರಾಟ ಮಾಡುವುದರಿಂದ ಮಧ್ಯವರ್ತಿಗಳಿಲ್ಲದೆ ಹೆಚ್ಚಿನ ಲಾಭವನ್ನು ಗಳಿಸಬಹುದು. ನಿಮ್ಮದೇ ಆದ ಗ್ರಾಹಕರನ್ನು ಬೆಳೆಸಿಕೊಳ್ಳಲು ಪ್ರಯತ್ನಿಸಿ. ಆಧುನಿಕ ತಂತ್ರಜ್ಞಾನ ಸಮ ಹೆಚ್ಚಿನ ಲಾಭ. ಇಂದಿನ ದಿನಗಳಲ್ಲಿ ಸ್ಮಾರ್ಟ್ ಡೈರಿ ಫಾರ್ಮಿಂಗ್ ಮಾಡುವುದು ಹೆಚ್ಚು ಲಾಭದಾಯಕವಾಗಿದೆ. ಅನೇಕ ರೈತರು ಗೋ ಸಂಪೂರ್ಣ ಆ್ಯಪ್ನಂತಹ ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಮ್ಮ ಹಸುಗಳ ಆರೋಗ್ಯ ತಪಾಸಣೆ, ಪೋಷಣಾ ಸಲಹೆಗಳು, ಹಸುಗಳ ಖರೀದಿ ಮತ್ತು ಮಾರಾಟದ ಮಾಹಿತಿ ಮತ್ತು ಮಾಸ್ಟೈಟಸ್, ಹಾಲುಗೂಡುಗಳ ಉರಿಯೂತ ನಿರೋಧಕ ಗಾಡೀಪ್ನಂತಹ ಉತ್ಪನ್ನಗಳನ್ನು ಪಡೆದುಕೊಂಡು ಉತ್ತಮ ಲಾಭವನ್ನು ಗಳಿಸುತ್ತಿದ್ದಾರೆ. ಇದು ಕೃಷಿಯಲ್ಲಿ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಅಭಿವೃದ್ಧಿ ಹೊಂದುವ ಒಂದು ನವೀಕೃತ ಮಾದರಿ. ಸಣ್ಣ ಹಸುಗಳ ಫಾರ್ಮ್ ಎಂದರೆ ಕೇವಲ ಸಣ್ಣ ಆದಾಯವಲ್ಲ. ಸರಿಯಾದ ಯೋಜನೆ ಮತ್ತು ಪರಿಶ್ರಮದಿಂದ ಇದು ನಿಮ್ಮ ಕುಟುಂಬದ ಭವಿಷ್ಯವನ್ನು ಬದಲಾಯಿಸಬಲ್ಲ ಒಂದು ದೊಡ್ಡ ಅವಕಾಶ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ರೈತ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡುವ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನಿಮಗೆ ಯಾವುದೇ ಪ್ರಶ್ನೆಗಳಿದ್ದರೂ ಕೇಳಲು ಹಿಂಜರಿಯಬೇಡಿ ಮತ್ತು ಹೆಚ್ಚಿನ ಉಪಯುಕ್ತ ಮಾಹಿತಿಗಾಗಿ ಗೋ ಸಂಪೂರ್ಣ ಆ್ಯಪ್ ಅನ್ನು ಡೌನ್ಲೋಡ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಿಮ್ಮ ಬೆಂಬಲ ನಮಗೆ ಸ್ಫೂರ್ತಿ ನೀಡುತ್ತದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೆ ನಿಮ್ಮ ಹಸುಗಳನ್ನು ಚೆನ್ನಾಗಿ ನೋಡಿಕೊಳ್ಳಿ. ಧನ್ಯವಾದಗಳು.